Hi students, welcome to Anu Educational Channel. 7ನೇ ತರಗತಿ ಗಣಿತ ಭಾಗ 2 ಅಧ್ಯಾಯ 12 ಸಮಮಿತಿ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 12.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 1, ಮುಂದಿನ ಯಾವ ಚಿತ್ರಗಳಲ್ಲಿ ಪರಿಭ್ರಮಣ ಸಮಿತಿಯ ಕ್ರಮ ಒಂದಕ್ಕಿಂತ ಹೆಚ್ಚಾಗಿದೆ? ಇಲ್ಲಿ ಈ 6 ಚಿತ್ರಗಳಲ್ಲಿ ನಾವು ಒಂದಕ್ಕಿಂತ ಹೆಚ್ಚು ಪರಿಭ್ರಮಣ ಸಮಮಿತಿ ಕ್ರಮವನ್ನು ಹೊಂದಿರುವ ಚಿತ್ರವನ್ನು ಗುರುತಿಸಬೇಕು. ಇಲ್ಲಿ ನಾವು ಮೊದಲನೆಯದಾಗಿ ಪೂರ್ಣ ಕೋನದಲ್ಲಿ ಚಿತ್ರದ ಒಂದು ಪರಿಭ್ರಮಣೆ ಮಾಡಿದಾಗ ಎಷ್ಟು ಸಲ ಚಿತ್ರದ ಆಕಾರ ಮತ್ತು ಗಾತ್ರ ಬದಲಾಗುವುದಿಲ್ಲ ಎಂದು ನೋಡಬೇಕು. ಈಗ ಒಂದು ಪೂರ್ಣ ಕೋನವನ್ನು ನೋಡೋಣ. ಇಲ್ಲಿ ನಾವು ಒಂದು ಪೂರ್ಣ ಕೋನದ ಮಾದರಿಯನ್ನು ನೋಡಬಹುದು. 0ಯಿಂದ 90 ಡಿಗ್ರಿ, 90 ಡಿಗ್ರಿಯಿಂದ 180, ಇದು ಅರ್ಧ ಕೋನವಾಗಿದೆ. 180ರಿಂದ 270, 270ರಿಂದ 360, ಇದು ಪೂರ್ಣ ಕೋನವಾಗಿದೆ. ಈಗ ನಾವು ಈ ಚಿತ್ರವು ಈ ಪೂರ್ಣ ಕೋನದಲ್ಲಿ ಒಂದು ಪರಿಭ್ರಮಣೆ ಮಾಡಿದಾಗ, ಅಂದರೆ ಒಂದು ಸಲ ಸುತ್ತಿದಾಗ ಎಷ್ಟು ಸಲ ಚಿತ್ರದ ಆಕಾರ ಮತ್ತು ಗಾತ್ರ ಬದಲಾಗುವುದಿಲ್ಲ ಎಂದು ನೋಡಿ, ಅದನ್ನೇ ನಾವು ಪರಿಭ್ರಮಣಾ ಸಮಿತಿಯ ಕ್ರಮ ಎಂದು ತೆಗೆದುಕೊಳ್ಳಬೇಕು. ಈಗ ಒಂದೊಂದಾಗಿ ಚಿತ್ರಗಳನ್ನು ಈ ಪೂರ್ಣಕೋನದಲ್ಲಿಟ್ಟು ತಿರುಗಿಸಿ ಎಷ್ಟು ಸಾರಿ ಆಕಾರ ಮತ್ತು ಗಾತ್ರ ಬದಲಾಗುವುದಿಲ್ಲ ಎಂದು ನೋಡೋಣ. ಮೊದಲನೇ ಪ್ರಶ್ನೆ ಎ. ಈಗ ನಾವು ಇಲ್ಲಿ ಮೊದಲನೇ ಚಿತ್ರದ ಆಕೃತಿಯನ್ನು ಒಂದು ಹಾಳೆ ಮೇಲೆ ಬಿಡಿಸಿದ್ದೇವೆ. ಈ ಹಾಳೆಯನ್ನು ಈಗ ನಾವು ಪೂರ್ಣ ಕೋನದಲ್ಲಿಟ್ಟು ನೋಡೋಣ. ಈಗ ನಾವು ಮೊದಲನೇ ಚಿತ್ರವನ್ನು ಪೂರ್ಣ ಕೋನದಲ್ಲಿ ಇರಿಸೋಣ. ಒಂದು ಬಿಂದುವನ್ನು ಗುರುತಿಸಬೇಕು. ಇಲ್ಲಿ ನಾವು ಈಗ ಚಿತ್ರವನ್ನು ತಿರುಗಿಸೋಣ. ಈಗ ಚಿತ್ರ ಇಲ್ಲಿ ಗುಣಾಕಾರ ಚಿಹ್ನೆ ಬಂದಿದೆ, ಇಲ್ಲಿ ಸಮನಾಗಿಲ್ಲ. ಇಲ್ಲಿ ನಾವು ಚಿತ್ರವನ್ನು 0ಯಿಂದ 90 ಡಿಗ್ರಿಗೆ ತಿರುಗಿಸಿದಾಗ ಚಿತ್ರ ಮೊದಲಿನಂತೆ ಕಾಣುತ್ತಿದೆ. ಈಗಲೂ ಕೂಡ ಇಲ್ಲಿ ಗುಣಾಕಾರ ಚಿಹ್ನೆ ಬಂದಿದೆ. ಇಲ್ಲಿ ನಾವು ಪುನಃ 180ಕ್ಕೆ ಬಿಂದುವನ್ನು ಇಟ್ಟಾಗ ಚಿತ್ರ ಮತ್ತೊಮ್ಮೆ ಮೊದಲನೇ ಚಿತ್ರದಂತೆ ಕಾಣುತ್ತಿದೆ. ಈಗ ನಾವು ಇಲ್ಲಿ 270ಕ್ಕೆ ತಿರುಗಿಸಿದ್ದೇವೆ. 270ಕ್ಕೆ ಇರಿಸಿದಾಗಲೂ ಕೂಡ ಇಲ್ಲಿ ಚಿತ್ರ ಮೊದಲಿನಂತೆಯೇ ಕಾಣಿಸುತ್ತಿದೆ. ಈಗ ನಾವು 360ಕ್ಕೆ ತಿರುಗಿಸೋಣ. ಈಗಲೂ ಕೂಡ ಚಿತ್ರ ಮೊದಲಿನಂತೆ ಕಾಣುತ್ತಿದೆ. ಅಂದರೆ ಇಲ್ಲಿ ನಾವು 0ಯಿಂದ 90 ಡಿಗ್ರಿ, 90 ಡಿಗ್ರಿಯಿಂದ 180, 180ರಿಂದ 270 ಮತ್ತು 270ರಿಂದ 360 ಡಿಗ್ರಿ ಕೋನಕ್ಕೆ ತಿರುಗಿಸಿದಾಗ ಈ ಚಿತ್ರ ಮೊದಲಿನಂತೆ ಕಾಣುತ್ತಿದೆ. ಅಂದರೆ ಇಲ್ಲಿ ಪರಿಭ್ರಮಣ ಸಮಿತಿಯ ಕ್ರಮ 1, 2, 3, 4 ಈ ಜಾಗಗಳಲ್ಲಿ ನಾವು ಈ ಚಿತ್ರವನ್ನು ತಿರುಗಿಸಿದಾಗ ಈ ಚಿತ್ರ ಮೊದಲಿನಂತೆಯೇ ಕಾಣಿಸುತ್ತಿದೆ. ಆದ್ದರಿಂದ ಇಲ್ಲಿ 4 ಈ ಚಿತ್ರದ ಪರಿಭ್ರಮಣ ಸಮಿತಿಯ ಕ್ರಮವಾಗಿದೆ. ಪರಿಭ್ರಮಣ ಸಮಮಿತಿಯ ಕ್ರಮ 4, ಇದು 1ಕ್ಕಿಂತ ಹೆಚ್ಚಾಗಿದೆ. ಈಗ ನಾವು ಇಲ್ಲಿ ಬಿ ಚಿತ್ರವನ್ನ ನೋಡೋಣ. ಬಿ ಚಿತ್ರದಲ್ಲಿ ಒಂದು ತ್ರಿಭುಜವನ್ನ ಕೊಟ್ಟಿದ್ದಾರೆ. ಇದು ಸಮಬಾಹು ತ್ರಿಭುಜವಾಗಿದೆ. ಈಗ ನಾವು ಈ ತ್ರಿಭುಜವನ್ನ ಪೂರ್ಣ ಕೋನದಲ್ಲಿ ತಿರುಗಿಸಿ ಯಾವ ಯಾವ ಕೋನಗಳಲ್ಲಿ ಮೊದಲನೇ ಚಿತ್ರದಂತೆಯೇ ಕಾಣಿಸುತ್ತದೆ ಎಂದು ನೋಡಬೇಕು. ಈಗ ನಾವು ಇಲ್ಲಿ ಚಿತ್ರವನ್ನ ಪೂರ್ಣ ಕೋನದಲ್ಲಿ ಇರಿಸುತ್ತಿದ್ದೇವೆ. ಈಗ ನಾವು ಪೂರ್ಣ ಕೋನವನ್ನ ಈ ರೀತಿಯಾಗಿ ತಿರುಗಿಸಿಕೊಳ್ಳೋಣ, ಏಕೆಂದರೆ ಇಲ್ಲಿ ಚಿತ್ರವನ್ನ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಈಗ 0ಯಿಂದ ಚಿತ್ರವನ್ನ ತಿರುಗಿಸುತ್ತಾ ಹೋಗಬೇಕು. ಈ ಬಿಂದು ಯಾವ ಕೋನಕ್ಕೆ ಹೋದಾಗ ಮತ್ತೆ ಮೊದಲಿನಂತೆ ಆಗುತ್ತದೆ ಎಂದು ನೋಡೋಣ. ಈಗ ಇಲ್ಲಿ ಕೋನ 120ಕ್ಕೆ ಬಂದಾಗ ಚಿತ್ರವು ಮೊದಲಿನಂತೆ ಕಾಣಿಸುತ್ತಿದೆ. 1. ಈಗ ನಾವು ಚಿತ್ರವನ್ನ ತಿರುಗಿಸಬೇಕು. ಈಗ ಇಲ್ಲಿ 240ಕ್ಕೆ ಬಿಂದು ಬಂದಾಗಲೂ ಕೂಡ ಚಿತ್ರವು ಮೊದಲಿನಂತೆ ಕಾಣಿಸುತ್ತಿದೆ. ಇಲ್ಲಿ 120, 240, ಎರಡು ಪರಿಭ್ರಮಣ ಸಮಿತಿಯಾಗಿದೆ. ಈಗ ನಾವು ಈ ಬಿಂದುವನ್ನು ತಿರುಗಿಸುತ್ತಾ ಹೋಗೋಣ. ಮೂರನೇ ಬಿಂದು ಇಲ್ಲಿ 0 ಡಿಗ್ರಿಯಲ್ಲಿ ಬರುತ್ತದೆ. ಅಂದರೆ ಈಗ ನಾವು ಈ ಚಿತ್ರವನ್ನು ಮೂರು ಕೋನಗಳಲ್ಲಿ ಇಟ್ಟಾಗ ಈ ಚಿತ್ರವು ಮೊದಲಿನಂತೆ ಕಾಣಿಸುತ್ತದೆ. 0, 120 ಮತ್ತು 240. ಆದ್ದರಿಂದ ಈ ಚಿತ್ರದ ಪರಿಭ್ರಮಣ ಸಮಿತಿಯ ಕ್ರಮ 3. ಆದ್ದರಿಂದ ಪರಿಭ್ರಮಣ ಸಮಮಿತಿಯ ಕ್ರಮ 3. ಈಗ ನಾವು ಇಲ್ಲಿ ಸಿ ಚಿತ್ರವನ್ನು ನೋಡೋಣ. ಇಲ್ಲಿ ನಾವು ಈಗ ಚಿತ್ರವನ್ನು ಪೂರ್ಣಕೋನದಲ್ಲಿ ಇರಿಸಿದ್ದೇವೆ. ಈಗ ಈ ತುದಿಯಿಂದ ನಾವು ತಿರುಗಿಸೋಣ. ಇಲ್ಲಿ ಚಿತ್ರವು ಬದಲಾಗುತ್ತಿದೆ, ಮೊದಲಿನಂತೆ ಕಾಣಿಸುತ್ತಿಲ್ಲ. ಈಗ ನಾವು ಇಲ್ಲಿ ಚಿತ್ರವನ್ನು ಅರ್ಧ ಭಾಗ ತಿರುಗಿಸಿದಾಗ ಚಿತ್ರದ ಮುಖ ಎಡಗಡೆ ಬಂದಿದೆ. ಈಗ ನಾವು ಮತ್ತೆ ತಿರುಗಿಸುತ್ತಾ ಹೋಗೋಣ. ಈ ಚಿತ್ರವು ಪೂರ್ಣ ಒಂದು ಸುತ್ತನ್ನು ಪರಿಭ್ರಮಿಸಿದಾಗ ಇಲ್ಲಿ ಚಿತ್ರ ಮೊದಲಿನಂತೆ ಬಂದಿದೆ. ಅರ್ಧ ಪರಿಭ್ರಮಣೆಯಲ್ಲಿ ಇದು ಚಿತ್ರ ಮುಖವು ಎಡಗಡೆ ಕಾಣಿಸುತ್ತಿತ್ತು. ಪೂರ್ಣ ಪರಿಭ್ರಮಣೆ ಮಾಡಿದಾಗ ಚಿತ್ರವು ಮೊದಲಿನಂತೆ ಕಾಣಿಸುತ್ತಿದೆ. ಇಲ್ಲಿ ಯಾವುದೇ ಜಾಗದಲ್ಲೂ ಕೂಡ ಚಿತ್ರ ಮೊದಲಿನಂತೆ ಕಾಣಿಸುವುದಿಲ್ಲ. ಆದ್ದರಿಂದ ಈ ಚಿತ್ರದ ಪರಿಭ್ರಮಣ ಸಮಮಿತಿ ಒಂದೇ ಆಗಿದೆ, ಏಕೆಂದರೆ ಇದು ಈ ಒಂದೇ ಕೋನದಲ್ಲಿ ಮೊದಲಿನಂತೆ ಕಾಣಿಸುತ್ತದೆ. ಆದ್ದರಿಂದ ಪರಿಭ್ರಮಣ ಸಮಮಿತಿಯ ಕ್ರಮ ಇಲ್ಲಿ 1 ಆಗಿದೆ. ಈಗ ನಾವು ಡಿ ಚಿತ್ರವನ್ನು ನೋಡೋಣ. ಪೂರ್ಣ ಕೋನದಲ್ಲಿ ಇರಿಸಬೇಕು. ಈಗ ನಾವು ಈ ಬಿಂದುವಿನಿಂದ ತಿರುಗಿಸುತ್ತಾ ಹೋಗೋಣ. ಇಲ್ಲಿ 0 ಇದೆ. ಈಗ ಈ ಚಿತ್ರ ಈ ರೀತಿ ಇದೆ, ಅಂದರೆ ಎಚ್ ಆಕಾರ ಇದೆ. ಯಾವ ಯಾವ ಕೋನಗಳಲ್ಲಿ ಮತ್ತೆ ಮೊದಲಿನಂತೆ ಎಚ್ ಆಕಾರ ಕಾಣಿಸುತ್ತದೆ ಎಂದು ನಾವು ನೋಡಬೇಕು. 0ಯಿಂದ ತಿರುಗಿಸೋಣ. 0ಯಿಂದ 90 ಡಿಗ್ರಿಗೆ ಬಂದಾಗ ಇಲ್ಲಿ ಚಿತ್ರ ಆಯಿನಂತೆ ಕಾಣಿಸುತ್ತಿದೆ. ಈಗ ನಾವು ಚಿತ್ರವನ್ನು 180ಕ್ಕೆ ತಿರುಗಿಸೋಣ. ಈಗ ನಾವು 0ಯಿಂದ 180 ಡಿಗ್ರಿಗೆ ಈ ಚಿತ್ರವನ್ನು ತಿರುಗಿಸಿದಾಗ ಚಿತ್ರ ಮೊದಲಿನಂತೆ ಎಚ್ ರೀತಿಯಲ್ಲಿ ಕಾಣಿಸುತ್ತಿದೆ. ಈಗ ನಾವು 180 ಕೋನವನ್ನು 1 ಎಂದು ತೆಗೆದುಕೊಳ್ಳೋಣ. ಈ ಚಿತ್ರವನ್ನು ಈಗ ಮತ್ತೆ ತಿರುಗಿಸಬೇಕು. ಈಗ ಈ ಯಾವುದೇ ಜಾಗದಲ್ಲಿ ಇದು ಎಚ್ ರೀತಿಯಾಗಿ ಕಾಣಿಸುತ್ತಿಲ್ಲ. ಈಗ ಮೊದಲಿನ ಜಾಗಕ್ಕೆ ಅಂದರೆ 0 ಇರುವ ಜಾಗಕ್ಕೆ ಬಂದಾಗ ಚಿತ್ರವು ಮೊದಲಿನಂತೆ ಕಾಣಿಸುತ್ತಿದೆ. ಆದ್ದರಿಂದ ಈ ಚಿತ್ರದ ಪರಿಭ್ರಮಣ ಸಮಮಿತಿ 0 ಮತ್ತು 180, ಅಂದರೆ 1 + 1 2 ಈ ಚಿತ್ರದ ಪರಿಭ್ರಮಣ ಸಮಮಿತಿಯಾಗಿದೆ. ಆದ್ದರಿಂದ ಪರಿಭ್ರಮಣ ಸಮಮಿತಿಯ ಕ್ರಮ ಇಲ್ಲಿ 2. ಈಗ ನಾವು ಈ ಚಿತ್ರವನ್ನು ನೋಡೋಣ. ಪೂರ್ಣಕೋನದಲ್ಲಿ ಈ ಚಿತ್ರವನ್ನು ಇರಿಸಬೇಕು. ಪೂರ್ಣಕೋನದಲ್ಲಿ ಚಿತ್ರವನ್ನು ಇರಿಸಿದಾಗ ಇದರ ಒಂದು ತುದಿ 90 ಡಿಗ್ರಿಗಿದೆ. ಈಗ ನಾವು 90 ಡಿಗ್ರಿಯಿಂದ ಒಂದು ಪರಿಭ್ರಮಣೆ ಮಾಡೋಣ. 90 ಡಿಗ್ರಿ, 90 ಡಿಗ್ರಿಯಿಂದ 180. ಈಗ ಇಲ್ಲಿ 90 ಡಿಗ್ರಿಯಿಂದ ಈ ಜಾಗದಲ್ಲಿ ಬಂದಾಗ ಒಂದು ಸಾರಿ ಈ ಚಿತ್ರ ಮೊದಲಿನಂತೆ ಕಾಣಿಸುತ್ತಿದೆ. ಈಗ ಚಿತ್ರವನ್ನು ಮತ್ತೆ ಪರಿಭ್ರಮಿಸೋಣ. ಈಗ ಎರಡನೇ ಜಾಗ, ಈ ಜಾಗದಲ್ಲಿ ಬಂದಾಗಲೂ ಕೂಡ ಚಿತ್ರ ಇಲ್ಲಿ ಮೊದಲಿನಂತೆ ಕಾಣಿಸುತ್ತಿದೆ. 1 2 ಆಯಿತು. ಈಗ ನಾವು ಚಿತ್ರವನ್ನು ಮೊದಲಿನ ಜಾಗಕ್ಕೆ ಸೇರಿಸಬೇಕು. ಈಗ ಇಲ್ಲಿ ನಾವು 1 2 3 ಜಾಗದಲ್ಲಿ ಚಿತ್ರವನ್ನು ಮೊದಲಿನಂತೆ ವೀಕ್ಷಿಸಬಹುದು. ಆದ್ದರಿಂದ ಇಲ್ಲಿ ಪರಿಭ್ರಮಣ ಸಮಮಿತಿಯ ಕ್ರಮ 3 ಆಗಿದೆ. ಆದ್ದರಿಂದ ಪರಿಭ್ರಮಣ ಸಮಮಿತಿಯ ಕ್ರಮ 3. ಈಗ ಎಫ್ ಚಿತ್ರವನ್ನು ನೋಡೋಣ. ಈ ರೀತಿಯಾಗಿ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಈ ಚಿತ್ರವನ್ನು ನಾವು ಪೂರ್ಣಕೋನದಲ್ಲಿರಿಸದೆ ಈ ಚಿತ್ರದ ಪರಿಭ್ರಮಣ ಸಮಮಿತಿಯನ್ನು ಹೇಳಬಹುದು. ಹೇಗೆಂದರೆ ನಾವು ಇಲ್ಲಿ ಈ ಜಾಗದಿಂದ ಪರಿಭ್ರಮಣೆಯನ್ನು ಪ್ರಾರಂಭಿಸಿದಾಗ ಇಲ್ಲಿ 0, ಇಲ್ಲಿ 90 ಡಿಗ್ರಿಗೆ ಬಂದಂತೆ ಈ ಚಿತ್ರ ಮೊದಲಿನಂತೆ ಕಾಣಿಸುತ್ತಿದೆ. 1 ಆಯಿತು. ಈಗ 180ಕ್ಕೆ ಬಂದಾಗಲೂ ಕೂಡ ಮೊದಲಿನಂತೆ ಕಾಣಿಸುತ್ತಿದೆ. 1, 2. ಇಲ್ಲಿ ಮೂರನೇ ಜಾಗ, ಇಲ್ಲೂ ಕೂಡ ಚಿತ್ರ ಮೊದಲಿನಂತೆ ಕಾಣಿಸುತ್ತಿದೆ. ಮತ್ತೆ ಇಲ್ಲಿ ನಾವು ಮೊದಲನೇ ಚಿತ್ರದ ಸ್ಥಿತಿಗೆ ತಂದಾಗಲೂ ಕೂಡ ಮೊದಲಿನಂತೆ ಕಾಣಿಸುತ್ತಿದೆ. ಆದ್ದರಿಂದ ಇಲ್ಲಿ ಪರಿಭ್ರಮಣ ಸಮಮಿತಿ 1, 2, 3, 4, 4 ಜಾಗಗಳಲ್ಲಿ ಚಿತ್ರ ಮೊದಲಿನಂತೆ ಕಾಣಿಸುತ್ತಿದೆ. ಆದ್ದರಿಂದ ಪರಿಭ್ರಮಣ ಸಮಮಿತಿಯ ಕ್ರಮ ಇಲ್ಲಿ 4 ಬಂದಿದೆ. ಈ ಪ್ರಶ್ನೆಯಲ್ಲಿ ಸಿ ಚಿತ್ರ ಮಾತ್ರ ಪರಿಭ್ರಮಣ ಸಮಮಿತಿಯ ಕ್ರಮ 1 ಹೊಂದಿದೆ. ಉಳಿದ ಎಲ್ಲ ಚಿತ್ರಗಳು ಸಮಮಿತಿಯ ಕ್ರಮವನ್ನು 1ಕ್ಕಿಂತ ಹೆಚ್ಚಾಗಿ ಹೊಂದಿದ್ದಾವೆ. ಆದ್ದರಿಂದ ಪರಿಭ್ರಮಣ ಸಮಮಿತಿ ಎ, ಬಿ, ಡಿ, ಇ ಮತ್ತು ಎಫ್ ಚಿತ್ರಗಳಲ್ಲಿ 1ಕ್ಕಿಂತ ಹೆಚ್ಚಾಗಿದೆ. ಪ್ರಶ್ನೆ ನಂಬರ್ 2, ಪರಿಭ್ರಮಣ ಸಮಮಿತಿಯ ಕ್ರಮವನ್ನು ಬರೆಯಿರಿ. ಇಲ್ಲಿ ಎದಿಂದ ಎಚ್ ವರೆಗೆ 8 ಚಿತ್ರಗಳನ್ನು ಕೊಟ್ಟಿದ್ದಾರೆ. ಈ ಮೊದಲಿನ ಚಿತ್ರಗಳಂತೆ ನಾವು ಈ ಚಿತ್ರಗಳ ಸಮಮಿತಿಯನ್ನು ಕೂಡ ಈಗ ಕಂಡುಹಿಡಿಯೋಣ. ಪ್ರಶ್ನೆ ಎ, ಈಗ ನಾವು ಈ ಚಿತ್ರವು ಎಷ್ಟು ಪರಿಭ್ರಮಣ ಸಮಮಿತಿ ಹೊಂದಿದೆ ಎಂದು ನೋಡೋಣ. ಈಗ ನಾವು ಈ ಚಿತ್ರವನ್ನು ತಿರುಗಿಸಬೇಕು. ಇಲ್ಲಿ ಒಂದು ಬಿಂದುವನ್ನು ಗುರುತಿಸೋಣ. ಈ ಜಾಗದಲ್ಲಿ ಈ ರೀತಿಯಾಗಿ ಕಾಣಿಸುತ್ತಿದೆ. ಈಗ ಈ ಚಿತ್ರ ಮೊದಲಿನ ಚಿತ್ರದಂತೆ ನಮಗೆ ಕಾಣಿಸುವಷ್ಟು ನಾವು ತಿರುಗಿಸಬೇಕು. ಈ ಬಿಂದುವನ್ನು ನಾವು ತಿರುಗಿಸುತ್ತಿದ್ದೇವೆ. ಈಗ ಇಲ್ಲಿರುವ ಈ ಚಿತ್ರ ಈ ಭಾಗಕ್ಕೆ ಬಂದಾಗ ಚಿತ್ರ ಮೊದಲಿನಂತೆ ಕಾಣಿಸುತ್ತದೆ. ಆದ್ದರಿಂದ ನಾವು ಇಲ್ಲಿ ಒಂದು ಬಿಂದುವನ್ನು ಗುರುತಿಸೋಣ. ಈಗ ನಾವು ಚಿತ್ರವನ್ನು ತಿರುಗಿಸಬೇಕು. ಈಗ ಚಿತ್ರವು ಮೊದಲಿನ ಜಾಗಕ್ಕೆ ಬಂದಾಗ ಸಮನಾಗಿ ಕಾಣಿಸುತ್ತಿದೆ. ಅಂದರೆ ಚಿತ್ರ 1, 2, 2 ಪರಿಭ್ರಮಣ ಸಮಮಿತಿ ಕ್ರಮವನ್ನು ಹೊಂದಿದೆ. ಅಂದರೆ ಈ ಚಿತ್ರ 2 ಜಾಗಗಳಲ್ಲಿ ಒಂದೇ ರೀತಿಯಾಗಿ ಕಾಣಿಸುತ್ತಿದೆ. ಪರಿಭ್ರಮಣ ಸಮಮಿತಿಯ ಕ್ರಮ. ಈಗ ನಾವು ಬಿ ಚಿತ್ರದ ಪರಿಭ್ರಮಣ ಸಮಮಿತಿಯ ಕ್ರಮವನ್ನು ನೋಡೋಣ. ಈಗ ನಾವು ಚಿತ್ರವನ್ನು ಈ ಭಾಗದಿಂದ ತಿರುಗಿಸುತ್ತಾ ಹೋಗೋಣ. ಇಲ್ಲಿ ಈ ವೃತ್ತದಲ್ಲಿ ಸಮನಾಗಿ 4 ಭಾಗಗಳನ್ನು ಮಾಡಿಲ್ಲ, ಅಂದರೆ ಇಲ್ಲಿ 80 ಡಿಗ್ರಿ ಇದೆ. ಇಲ್ಲಿ 80 ಡಿಗ್ರಿ ಇದ್ದಾಗ ಇಲ್ಲೂ ಕೂಡ 80 ಡಿಗ್ರಿ ಇರುತ್ತದೆ. 80 ಪ್ಲಸ್ 80 160 ಬಂತು. ಈಗ ಉಳಿದ ಕೋನಗಳು ಈ ಎರಡು ಭಾಗದಲ್ಲಿ ಇರುತ್ತವೆ. ಅಂದರೆ ಈ 80ಕ್ಕಿಂತ ಈ ಕೋನ, ಎರಡು ಕೋನಗಳು ದೊಡ್ಡದಾಗಿದ್ದಾವೆ. ಈಗ ನಾವು ತಿರುಗಿಸೋಣ. ಇದು ಮೊದಲನೇ ಜಾಗ. ಈಗ ನಾವು ಈ ಚಿತ್ರವನ್ನು ತಿರುಗಿಸುತ್ತಾ ಹೋಗೋಣ. ಚಿತ್ರವು ಅರ್ಧ ಸುತ್ತು ಸುತ್ತಿದಾಗ ಇಲ್ಲಿ ಮೊದಲಿನಂತೆ ಕಾಣಿಸುತ್ತಿದೆ. ಈ ಜಾಗವನ್ನು ನಾವು ಒಂದು ಬಿಂದುವಿನಿಂದ ಗುರುತಿಸೋಣ. ಈಗ ಇಲ್ಲಿ ಚಿತ್ರ ಮತ್ತೆ ಮೊದಲಿನ ಜಾಗಕ್ಕೆ ಸೇರಿದಾಗ ಒಂದೇ ರೀತಿಯಾಗಿ ಕಾಣಿಸುತ್ತಿದೆ. ಇಲ್ಲೂ ಕೂಡ 1 ಮತ್ತೆ ಪ್ಲಸ್ 1 2 ಪರಿಭ್ರಮಣ ಸಮಮಿತಿಯಾಗಿದೆ. ಆದ್ದರಿಂದ ಪರಿಭ್ರಮಣ ಸಮಮಿತಿಯ ಕ್ರಮ 2. ಚಿತ್ರ ಸಿ. ಈ ಚಿತ್ರವನ್ನು ಮೊದಲನೇ ಪ್ರಶ್ನೆಯ ಬಿ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ಈಗ ನಾವು ಬಿ ಪ್ರಶ್ನೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆಯ ಬಿ ಪ್ರಶ್ನೆ ಕೂಡ ಇದೇ ಚಿತ್ರವಾಗಿದೆ. ಆದ್ದರಿಂದ ಇಲ್ಲಿ ಪರಿಭ್ರಮಣ ಸಮಮಿತಿಯ ಕ್ರಮ 3 ಎಂದು ಬರೆದಿದ್ದೇವೆ. ಆದ್ದರಿಂದ ಪರಿಭ್ರಮಣ ಸಮಮಿತಿಯ ಕ್ರಮ ಇಲ್ಲಿ 3 ಆಗಿದೆ. ಡಿ ಚಿತ್ರ ನೋಡೋಣ. ಇಲ್ಲಿ ಡಿ ಚಿತ್ರವು ಮೊದಲನೇ ಪ್ರಶ್ನೆಯ ಎಫ್ ಚಿತ್ರಕ್ಕೆ ಹೋಲುತ್ತಿದೆ. ಇಲ್ಲಿ ಚಿತ್ರವನ್ನ ದೊಡ್ಡದಾಗಿ ತೋರಿಸಿದ್ದಾರೆ. ಪ್ರಶ್ನೆ ಎಫ್ನಲ್ಲಿ ಚಿತ್ರ ಈ ರೀತಿಯಾಗಿದೆ. ಈ ಎರಡು ಚಿತ್ರವನ್ನು ನಾವು ಒಂದೇ ಎಂದು ಪರಿಗಣಿಸಬಹುದು, ಏಕೆಂದರೆ ಇಲ್ಲಿ ಸಮನಾಗಿ 4 ಬಾಹುಗಳಿದ್ದಾವೆ. ಈಗ ನಾವು ಈ ಎಫ್ ಚಿತ್ರದಲ್ಲಿ ಇರುವ ಪರಿಭ್ರಮಣ ಸಮಮಿತಿಯನ್ನೇ ಈ ಚಿತ್ರಕ್ಕೆ ಬರೆಯಬಹುದು. ಎಫ್ ಚಿತ್ರದಲ್ಲಿ ಪರಿಭ್ರಮಣ ಸಮಮಿತಿಯ ಕ್ರಮ 4 ಆಗಿದೆ. ಆದ್ದರಿಂದ ಈ ಚಿತ್ರದ ಪರಿಭ್ರಮಣ ಸಮಮಿತಿಯ ಕ್ರಮ 4. ಆದ್ದರಿಂದ ಪರಿಭ್ರಮಣ ಸಮಮಿತಿಯ ಕ್ರಮ 4. ಪ್ರಶ್ನೆ ಇ, ಇಲ್ಲಿ 4 ಭಾಗಗಳನ್ನಾಗಿ ಮಾಡಿದ್ದಾರೆ. ಈಗ ನಾವು ಈ ಭಾಗದಿಂದ ಚಿತ್ರವನ್ನು ತಿರುಗಿಸುತ್ತಾ ಹೋಗೋಣ. ಚಿತ್ರವನ್ನು ನಾವು 90ರಿಂದ 180 ಡಿಗ್ರಿಗೆ ತಿರುಗಿಸಿದಾಗ ಚಿತ್ರ ಮೊದಲಿನಂತೆ ಕಾಣಿಸುತ್ತಿದೆ. 2.
ಚಿತ್ರವನ್ನು ಈಗ ಇಲ್ಲಿ ನಾವು 270 ಡಿಗ್ರಿಗೆ ತಿರುಗಿಸಿದ್ದೇವೆ. ಇಲ್ಲೂ ಕೂಡ ಚಿತ್ರ ಮೊದಲಿನಂತೆ ಕಾಣಿಸುತ್ತಿದೆ. ಈಗ ಚಿತ್ರವನ್ನು 270ರಿಂದ 360ಕ್ಕೆ ತಿರುಗಿಸೋಣ. ಈಗಲೂ ಕೂಡ ನಮಗೆ ಚಿತ್ರ ಮೊದಲಿನಂತೆ ಕಾಣಿಸುತ್ತಿದೆ. ಅಂದರೆ 1, 2, 3, 4, 4 ಕೋನಗಳಲ್ಲಿ ಚಿತ್ರ ಮೊದಲಿನಂತೆ ಕಾಣಿಸುತ್ತಿದೆ. ಆದ್ದರಿಂದ ಪರಿಭ್ರಮಣ ಸಮಮಿತಿಯ ಕ್ರಮ 4. ಈಗ ಎಫ್ ಚಿತ್ರ. ಈ ಚಿತ್ರದಲ್ಲಿ 5 ಕೋನಗಳಲ್ಲಿ ಈ ಮೊದಲನೇ ಚಿತ್ರವನ್ನೇ ಪಡೆಯಬಹುದಾಗಿದೆ. ಇಲ್ಲಿ ಈ ಬಿಂದುವಿನಿಂದ ಪ್ರಾರಂಭಿಸೋಣ. 1, ಈ ಚಿತ್ರವು ಈ ಕೋನಕ್ಕೆ ಬಂದಾಗ ಇಲ್ಲಿ ಮೊದಲಿನಂತೆ ಕಾಣಿಸುತ್ತಿದೆ. ಈಗ ಎರಡನೆಯ ಕೋನ, ಇಲ್ಲಿ ಮೂರನೇ ಕೋನ, ಇಲ್ಲಿ 4 ಮತ್ತು ಚಿತ್ರ ಮೊದಲಿನ ಸ್ಥಿತಿಗೆ ಬಂದಾಗ ಅಂದರೆ ಐದನೇ ಕೋನದಲ್ಲೂ ಕೂಡ ಮೊದಲಿನಂತೆ ಕಾಣಿಸುತ್ತಿದೆ. ಇಲ್ಲಿ 1, 2, 3, 4, 5 ಕೋನಗಳಲ್ಲಿ ಚಿತ್ರ ಮೊದಲಿನಂತೆ ಕಾಣಿಸುತ್ತದೆ. ಆದ್ದರಿಂದ ಪರಿಭ್ರಮಣ ಸಮಮಿತಿಯ ಕ್ರಮ 5. ಪರಿಭ್ರಮಣ ಸಮಮಿತಿಯ ಕ್ರಮ 5. ಈಗ ಜಿ ಚಿತ್ರ ಇಲ್ಲಿಂದ ಪ್ರಾರಂಭಿಸೋಣ. 1, 2, 3, 4, 5 ಮತ್ತು ಚಿತ್ರವನ್ನು ಮೊದಲನೇ ಜಾಗಕ್ಕೆ ತೆಗೆದುಕೊಂಡು ಹೋಗೋಣ. 6 ಬಂದಿದೆ. ಈ 6 ಜಾಗಗಳಲ್ಲಿ ಚಿತ್ರ ಮೊದಲಿನಂತೆ ಕಾಣಿಸುತ್ತದೆ. ಆದ್ದರಿಂದ 1, 2, 3, 4, 5, 6 ಪರಿಭ್ರಮಣ ಸಮಮಿತಿಯ ಕ್ರಮವನ್ನು ಹೊಂದಿದೆ. ಆದ್ದರಿಂದ ಪರಿಭ್ರಮಣ ಸಮಮಿತಿಯ ಕ್ರಮ 6. ಈಗ ನಾವು ಎಚ್ ಚಿತ್ರವನ್ನು ನೋಡೋಣ. ಈ ಬಿಂದುವಿನಿಂದ ಪ್ರಾರಂಭಿಸೋಣ. ಈಗ ಈ ಚಿತ್ರವನ್ನು ತಿರುಗಿಸುತ್ತಾ ಹೋದಂತೆ ಚಿತ್ರ ಈ ಜಾಗದಲ್ಲಿ ಮೊದಲಿನಂತೆ ಕಾಣಿಸುತ್ತಿದೆ. ಆದ್ದರಿಂದ ಇಲ್ಲಿ ಈ ಬಿಂದುವನ್ನು ಗುರುತಿಸಬೇಕು. 1, 2. ಈಗ ಚಿತ್ರವನ್ನು ತಿರುಗಿಸೋಣ. ಈಗ ಚಿತ್ರ ಈ ಭಾಗದಲ್ಲೂ ಕೂಡ ಮೊದಲಿನಂತೆ ಕಾಣಿಸುತ್ತಿದೆ. ಇಲ್ಲಿ ಈ ಕಾಲಿನ ಚಿತ್ರವು ಅಡ್ಡನಾಗಿತ್ತು, ಈಗ ಈ ಜಾಗದಲ್ಲೂ ಕೂಡ ಅಡ್ಡನಾಗಿ ಬಂದಿದೆ. ಆದ್ದರಿಂದ ಇಲ್ಲಿ 1, 2, 3, 3 ಜಾಗಗಳಲ್ಲಿ ಈ ಕಾಲಿನ ಚಿತ್ರವು 3 ಪರಿಭ್ರಮಣ ಸಮಮಿತಿಯ ಕ್ರಮವನ್ನು ಹೊಂದಿದೆ. ಪರಿಭ್ರಮಣ ಸಮಮಿತಿಯ ಕ್ರಮ 3. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 12.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 12.3ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.